ಹಾಯ್, ಎಲ್ರಿಗೂ ನಮಸ್ತೆ. ಸೊ ಎಲ್ಲ ಗೃಹಲಕ್ಷ್ಮಿಯರಿಗೂ ಸಿಹಿ ಸುದ್ದಿ. ಇದೀಗ ಗೃಹಲಕ್ಷ್ಮಿ 9ನೇ ಕಂತಿನ ಹಣ ಬಿಡುಗಡೆಯಾಗಿದೆ. ಸೊ ಯಾವೆಲ್ಲ ಜಿಲ್ಲೆಗಳಿಗೆ ಹಣ ಬಿಡುಗಡೆಯಾಗಿದೆ? ಕೇವಲ 14 ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗಿದೆ. ಅವು ಯಾವಂತ ಹೇಳ್ತೀನಿ. ಹಾಗೆಯೇ 4000 ಜಮಾ ಆಗಿದೆ. ಸೊ ಹೇಗೆ ಅಂತ ಅದು ಕೂಡ ಹೇಳ್ತೀನಿ. ಸೊ ಹಾಗೆಯೇ ನಿಮ್ಮ ಜಿಲ್ಲೆ ಇದೆಯಾ ಅಂತ ನೀವು ಕೂಡ ನೋಡ್ಕೊಳ್ಳಿ. ಹಾಗೆ ನಿಮಗೇನಾದರೂ ಗೃಹಲಕ್ಷ್ಮಿ 9ನೇ ಕಂತಿನ ಹಣ ಜಮಾ ಆಗಿದ್ದರೆ ಕಮೆಂಟ್ ಮಾಡಿ. ಹಾಗೆಯೇ ಆಗಿಲ್ಲ ಅಂದರೂ ಕೂಡ ಕಮೆಂಟ್ ಮಾಡಿ, ಬೇರೆಯವರಿಗೆ ನೋಡೋರಿಗೆ ಗೊತ್ತಾಗುತ್ತೆ. ಸೊ ಇನ್ನು ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ತೀನಿ. ಮೊದಲಿಗೆ 9ನೇ ಕಂತು 14 ಜಿಲ್ಲೆಯವರೆಗೆ ಮಾತ್ರ ಜಮಾ ಆಗಿದೆ. ಅವು ಯಾವಂದರೆ ಉಡುಪಿ, ಚಿಕ್ಕಮಗಳೂರು, ಹಾಸನ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಕೊಡಗು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ದಕ್ಷಿಣ ಕನ್ನಡ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ. ಇವಿಷ್ಟು ಜಿಲ್ಲೆಗಳಿಗೆ 9ನೇ ಕಂತು ನಿನ್ನೆ 11:30ಕ್ಕೆ ಬೆಳಗ್ಗೆ ಜಮಾ ಆಗಿದೆ. ಇನ್ನು 14 ಜಿಲ್ಲೆ ಇವಾದರೆ, ಇನ್ನು 4000 ಹೇಗಪ್ಪ ಅಂದರೆ, ಏಪ್ರಿಲ್ 14ರೊಳಗಾಗಿ ನಿಮಗೆ 8ನೇ ಕಂತು ಜಮಾ ಆಗಿದೆ. ಸೊ ಅದೇ ರೀತಿ ಏಪ್ರಿಲ್ 26ನೇ ತಾರೀಕೊಳಗಾಗಿ ನಿಮಗೆ 9ನೇ ಕಂತು ಜಮಾ ಆಗುತ್ತೆ. ಸೊ ಅಲ್ಲಿಗೆ ನಿಮಗೆ 4000 ಹಣ ಜಮಾ ಆಯಿತು. ಇನ್ನು ಈಗ ಯಾಕೆ 9ನೇ ಕಂತು ಇಷ್ಟು ಬೇಗ ಹಾಕಿದ್ರಂದರೆ, ಲೋಕಸಭಾ ಚುನಾವಣೆ ಈ ಜಿಲ್ಲೆಗಳಿಗೆ ಏಪ್ರಿಲ್ 26ನೇ ತಾರೀಕಿದೆ. ಸೊ ಅಷ್ಟರೊಳಗಾಗಿ ನಿಮಗೆ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಮುಂದಿನ ಜಿಲ್ಲೆಗಳಿಗೆ ಹಾಕ್ತೀನಿ ಅಂತ ಹೇಳಿ.